ಹುಷಾರು.
ಹಾಯ್ ಜನರೇ, ನಾವು ಎಲ್ಲಿಗೆ ಬಂದಿದೀವಿ ಗೊತ್ತಾ? ಚಿಕ್ಕಮಂಗ್ಳೂರ್ಗೆ ಬಂದಿದೀವಿ. ಅದು ಎಲ್ಲಿ ಯಾವ ಬೆಟ್ಟಕ್ಕೆ ಬಂದಿದೀವಿ ಅಂತ ನಮ್ಮ ಅಮುಕು ಡುಮುಕು ಅವ್ರು ಹೇಳ್ತಾರೆ ನೋಡಿ ಜನರೇ.
ಮಾಮ್ಕೊಡಮ್ಕೋ ಮಾಲ್ಡ್ ಮಾಲ್ಡ್ ಇಂಡಾಕ್ಟ್ ಆಗಿ ಇಂಡಾಕ್ಟ್ ಇಂಡಾಕ್ಟ್. ನಾನು ಇವತ್ತು ಎಲ್ಲಿ ಬಂದಿದ್ದೀನಿ ಅನ್ಕೊಂಡ್ರ ಮುಳ್ಳಯ್ಯನಗಿರಿಗೆ, ಚಿಕ್ಕಮಂಗ್ಳೂರ್ಗೆ ಬಂದಿದ್ದೀನಿ. ಮಿಕ್ಕಿದ್ ಹೇಳ್ತಾಳೆ.
ಫ್ರೆಂಡ್ಸ್, ಏನ್ ಗೊತ್ತಾ, ಇವತ್ತು ಎಲ್ಲಿದೆ ಗೊತ್ತಾ? ಚಿಕ್ಕಮಂಗ್ಳೂರ್ ಹತ್ರ ಮುಳ್ಳಂಗಿರಿ ಬೆಟ್ಟಕ್ಕೆ ಬಂದಿದ್ದೀನಿ. ಆಮೇಲೆ ಅಮ್ಕು ಡುಮ್ಕು ಹೆಂಗೆ
ಮಾಮ್ಕೊಡಮ್ಕೋ ಮಾಲ್ಡ್ ಮಾಲ್ಡ್ ಇಂಡಾಕ್ಟ್ ಆಗಿ ಇಂಡಾಕ್ಟ್ ಇಂಡಾಕ್ಟ್ ಇಂಡಾಕ್ಟ್.
ಹಾಯ್ ಜನರೇ, ನಾನು ಕಸ್ತೂರಿ ಅಕ್ಕನ ಟ್ರಿಪ್ಪಲ್ಲಿ ಮೀಟ್ ಮಾಡಿದ್ದು. ನಾವು ಟ್ರಿಪ್ಗೆ ಹೋಗಿದ್ರಿ, ಅವಾಗ ಮೀಟ್ ಮಾಡಿದ್ದು. ತುಂಬಾ ಸೋಲ್ ಇರೋ ಪರ್ಸನ್, ಅಂದ್ರೆ ತುಂಬಾ ಕ್ಯೂಟ್ ಆಗಿ ಮಾತಾಡ್ತಾರೆ. ನಾನು ಇವತ್ತು ಅವರ ಪಾರ್ಲರ್ ಬಂದಿದ್ದೀನಿ. ಇಲ್ಲಿ ಎಲ್ಲ ತರ ಮೇಕಪ್ ಆಗ್ಲಿ ಅಥವಾ ಯಾವ ತರ ಟ್ರೀಟ್ಮೆಂಟ್ ಆಗ್ಲಿ, ಅಂದ್ರೆ ಲೈಕ್ ಫೇಶಿಯಲ್ ಮತ್ತೆ ಐಬ್ರೋ ಮತ್ತೆ ಲೈಕ್ ಅದೇ ಮ್ಯಾರೇಜ್ ಫಂಕ್ಷನ್ಗೆ ಮೇಕಪ್ ಮೇಕಪ್ ಬ್ರೈಟ್ ಆಗ್ಲಿ, ನಾರ್ಮಲ್ ಸಿಂಪಲ್ ಆಗ್ಲಿ ಎಲ್ಲ ಮಾಡ್ತಾರೆ. ಸೊ ನಾನು ಇವತ್ತು ಫೇಶಿಯಲ್ ಮಾಡ್ಸೋಣ ಅಂತ ಹೇಳಿ ಬಂದಿದ್ದೀನಿ. ಐಬ್ರೋ ಕೂಡ ಮಾಡಿಸ್ಕೊಂಡೆ, ಬಾಯಿ ಬರ್ಕೋಬಿಟ್ಟೆ ಐಬ್ರೋಗೋಸ್ಕರ. ಇವಾಗ ಫೇಶಿಯಲ್ ಮಾಡ್ಕೊಂತ ಇದೀನಿ, ನೋಡಿ ಹೆಂಗ್ ಬರುತ್ತೆ ಅಂತ ತೋರಿಸ್ತೀನಿ ಜನರ. ಏ ಏನೇ ಮಾಡ್ತಿದ್ದೆ ಭಿನ್ನ ಹಂಗಿತಿ? ಏನ್ ಮಾಡ್ತಿದ್ದೆ ನೀನು? ಇಳಿ, ಏ ಇಳಿ, ಇಳಿ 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 ಭಿನ್ನಂಗಿತಿ.
ಏ ಬಿಡಿ, ಯಾಕೆ ಯಾರೇ ನೀನು?
ಏ ನಿನಗೇನ್ ಮಾಡೋ ಕೆಲ್ಸ ಇಲ್ಲ, ಗ್ಯಾಪ್ ಸಿಕ್ಬಿಟ್ರೆ ಅನ್ಕೊಂಡ್ಬಿಡ್ತೀಯಲ್ಲ ಹಂಗೇನೆ.
ಯಾರೇ ಬಿನನ್ಗಿತ್ತೆ? ಏ ನನ್ ಲವರ್ ಕಣೆ ಇವನು, ನನ್ ಲವರ್ ಕಣೆ. ನಾವ್ ಹಿಂಗೆ ಆಟೋದಲ್ಲೇ ಮಾಡೋದು.
ಏ ಲವರ್ ಗಿವರ್ ಏನ್ ಮಾಡೋದು?
ಏನು ನಾವ್ ಇಲ್ಲೇ
ಇಳಿ
ಅದಕ್ಕೆ ಎಲ್ಲ ಕ್ಲೋಸ್
ಮಾಡೋದು ಆಟೋದ,
ಇಳಿ
ಮಾಡಿದೀವಿ ನೋಡು.
ನಾವ್ ಇಲ್ಲಿ ಕ್ಲೋಸ್ ಮಾಡಿಲ್ವಾ?
ಇಳಿ ಇಳಿಯಲೇ ಭಿನ್ನಂಗಿತಿ ವಯ್ಯಾರಿ ಇಳಿ.
ಯಾರೇ ನೀನು? ನಮ್ಮ ಇಲ್ಲೆಲ್ಲ ಕಣೆ. ಏ ಹೋಗಿ ಆ ಕಡೆಗೆ.
ಥೂ, ನಿನ್ ಮುಖ ಮುಚ್ಚ. ಹುಡುಗಿನ ಕರ್ಕೊಬಂದ್ ಹಿಂಗಾರ ಮಾಡ್ತೀಯಲ್ಲ, ನಾಚಿಕೆ ಮಾನ ಏನಿಲ್ವಾ?
ಬಾ ಡಾರ್ಲಿಂಗ್, ಹೋಗೋಣ ಅಲ್ಲಿಗೆ.
kippikeerthy, ನನ್ನ ನೀನು ಇಷ್ಟಪಟ್ಟಿದ್ದಿ ಅವತ್ತು ನನ್ನ ಮದುವೆ ಹಾಕನಂತ ನಾನು ನಿನ್ನ ಬ್ಯಾಡ ಅಂದ್ ಇವಾಗ ಆಗೋದು ಆಮ್ಯಾಕ ಆಗನಂತ ಹೇಳಿದ್ದೆ. kippikeerthy, ನೀನ್ ನನಗೆ ಸಲಾಗ, ನಾನು ಒಂಟಿ ಸಲಾಗ ಬಂದು ನಾಲ್ಕು ಮಂದಿನ ಕೇಳಿ ಬಂದು ನೀನು ಒಪ್ಪಿಗೆ ಎಲ್ಲಾರು ಇವತ್ತಿಗಾರ ತೂ ಹಂಚ ಬಂದಿಲ್ಲ ನಾನು. kippikeerthy, ನಾನಿಲ್ಲ ಅಂದ್ರ ಏನ್ ಹಾಕಿನ ನನಗೆ ಗೊತ್ತಿಲ್ಲ, ಸಿರಾ ಕೊಯ್ಕೊಂತೀನಿ ನೋಡಿ. ನೀನ್ ಇಲ್ಲ ಅಂದ್ರೆ ನನಗೆ ಮೆಸೇಜ್ ಹಾಕು, ಎಷ್ಟಿತ್ತಿದ್ರ ರಾತ್ರಿ ನಾಲ್ಕು ಬೆಳಿಗ್ಗೆ ನಾಲ್ಕು ಮೆಸೇಜ್ ಹಾಕು. ಕುಂತು ತಿನ್ನಷ್ಟು ಕೂಡ ಹಾಕಿ ನಿನ್ನ ಬಟ್ಟೆ ಕೇಳಿದಲ್ಲ, ನೀನ್ ಏನು ಕೇಳಿದ್ದಿ ನಾನು ಎಲ್ಲದೂ ಕೊಡಿಸ್ತೀನಿ. ಇವತ್ತಿಗೆಲ್ಲ ಇಲ್ಲ ನಂಗೆಲ್ಲ ಯಾರನ್ನ ಕೇಳಿ ಹುಡ್ರು ಬಂದು ನೀ kippikeerthy, ನೀನು ಬಂದು ನನ್ನ ಸಲಗ ನೋಡು, ಒಂಟಿ ಸಲಗ I love ಇವತ್ತಿಗೆ.